ಆ ಕಲ್ಯಾಣ ಪಟ್ಟಣದೊಳಗಿದ್ರು ಅವಾಗ ಅನುಭವ ಮಂಟಪ ವರ್ಷ ನಡೆದಿರಿ ನೀವು ಸೋದ್ರಿ ಅನುಭವ ಮಂಟಪ ವರ್ಷ ಮಂಟಪತ್ತಿರ ಅದ್ರ ಗೊತ್ತದ ನಿಮ್ಮ ಕಲ್ಯಾಣದ ಇತಿಹಾಸ ಬರೀ ಹದಿಮೂರು ವರ್ಷ ಹೌದು ಬಸವಣ್ಣ ಜಗಾ ಸಂಚಾರ ಮಾಡಿ ಗುರುವಿನ ಮಾಡಿಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬರೀ ಹದಿಮೂರು ವರ್ಷ ಕಲ್ಯಾಣ ಪಟ್ಟಣದೊಳಗೆ ಅನುಭವ ನಡೆದದ ಹೌದು ನೀವ್ರಿ ಹೇಳ್ತೀರಿ ಯಾಕೀಗ ಗಂಡಿರ್ಲಿಲ್ಲ ಗಂಡ್ ಇದ್ದೆ ಗರ್ಭ ಆದಳು ನೋಡ್ರಿ ಶರಣರ ಪ್ರಸಾದದಿಂದ ಆಕಿ ಗರ್ಭ ನಿಪ್ತದ್ರಕರಾರಿಲ್ಲ ಹೌದ ಶರಣ್ ಪ್ರಸಾದದೊಳಗೆ ಹೌದು ಆದ್ರ ಅಕ್ಕ ನಾಗಮಗೆ ನಗ್ನಾಗಿತಿಲ್ಲೇನು ಹಾ ಹೆಂಗ ಗಂಡಿಲ್ದೆ ಗರ್ಭ ಹೇಳಿ ಅಂದ್ರು ಅಲ್ಲಿ ಹೆಂಗಂದ್ರು ಯಾಕೆ ಜನರಿಗೆ ಸುಳ್ಳು ಸಂದೇಶ ಕೊಡ್ತೀರಿ ಯಾಕೆ ಕೊಡ್ತೀರಿ ನೀವು ಹಿರಿಯರ್ ಇರ್ಬಹುದು ನನ್ನ ತಂದೆ ವಯಸ್ಸವ್ ಇರಬಹುದು ಒಂದ್ ವೇಳೆ ಮಾತು ತಪ್ಪಿ ಮಾತಾಡಿದ್ರೆ ನಿಮ್ಗೆ ನಾ ಬಿಟ್ಟ ಮಗ ಅಲ್ಲೊಂದು ಅದು ಮಾತು ತಪ್ಪಿ ಮಾತಾಡಂಗಿಲ್ಲ ಒಟ್ಟ ಬಿಡ್ರಿ ಇದು ನಿಮಗೆ ಸಬ್ಸಿಡಿ ಕೊಡ್ತೀನಿ ಲಗ್ನ ಆಗ್ಯದ ಅಥವಾ ಮುಂದಿನ ಪಾಳಕ್ ಬಿಡಿಸಿ ಹೇಳ್ರಿ ಹೌದು ಒಂದು ಮಾತ ಏನು ಕೇಳಿದ್ರ ಯಾಕ್ರೆ ತಿಳಿಯುವಂತ ಮಾತದ ಹೌದು ನಾವು ಏನೇ ಮಾತಾಡ್ಲಿ ಇರಬೇಕು ನಾವು ಏನೇ ಹಾಡ್ಲಿ ಹೌದು ಒಂದಿಷ್ಟು ಸತ್ಯಕ್ಕೆ ಸನೀಪ್ ಇರಬೇಕು ಹೌದು ಅಂತ ಮಾತು ನಾವು ನೀವು ಹೇಳೋ ಮಾತು ಹೇಳಿ ಹೇಳಿ ಈಗ ನೇರವಾಗಿ ಯಾವ ಕತೆ ಹೌದು ನೇರವಾಗಿ ವಿಶೇಷ ಬರ್ಬೇಕಯ್ಯ ಹೌದು ಹೌದು ನಾವೊಂದು ಮಾತು ಹೇಳಿದ್ ಸುರುವಿನ ಸಂಧಿಗೆ ಏನ್ರಿಪ್ಪ ತಾವೆಲ್ಲ ಬಹಳ ಲಕ್ಷ ಕೊಡ್ರಿ ಕೊಡ್ರಿ ಒಂದು ಅನ್ನದಾನ ಒಂದು ಇನ್ನೊಂದು ವಿದ್ಯಾಧಾನ ಹೌದು ನಾ ವಿದ್ಯಾಧಾನ ಹಿಡಿದ ಅವ್ರ ಪಾಲಿಗೆ ಅನ್ನದಾನ ಬಂದದು ಹೌದು ಹೌದು ಈಗ ಮೂಲ ಅವ್ರು ಹೆಂಗ ಪೀಟಿಕಾ ಹಾಕ್ಯಾರ ನೋಡ್ರಿ ಅದೇ ಪ್ರಕಾರ ಅವ್ರು ಎಲ್ಲ ಮಾತು ಏನೇನು ಮಾತಾಡ್ರಿ ನಿಮ್ ಮುಂದೆ ಇಡ್ತೀನಿ ಹೌದು ಎಲ್ಲ ಆ ಮಾತು ಹೇಳೋಕ್ಕಿಂತ ಮೊದಲು ನಮ್ಮ ಜೋಡಿ ಮಾತಾಡುವಂತ ಮಾಸ್ತಾರ ಒಂದು ಮಾತ್ಯಾರ ಏನ್ರಿ ಬಿಟ್ಟಂತ ಹೂಗಳೆಲ್ಲ ಏನು ಕಾಯಿ ಆಗಲತ್ತ ಪುರಾಣ ಹ ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ ಅಂತ ಮಿಂಚಿದಿಲ್ಲ ಬಂಗಾರಲ್ಲ ವರಿಗಚ್ಚ ನೋಡಂದ ಅಂದ್ರೆ ಈ ಎರಡೂ ಒರಿಜಿನಲ್ ಯಾವ್ದು ಡುಪ್ಲಿಕೇಟ್ ಯಾವಾಗ ಡುಪ್ಲಿಕೇಟ್ ಯಾವ್ದು ನೋಡ್ರಿ ಅಂತ ಹೇಳಿ ನಿಮ್ ಕೈಯಾಕೊಟ್ಟ ಯಾರ ಯಾಕಂದ್ರೆ ನಿಮ್ ಕರ್ತವ್ಯ ಅದ ಹೌದು ಪಕ್ಕಾ ಚೌಕಶಿ ಮಾಡ್ರಿ ಹಾ ಈಗ ಸುಮ್ಮ ಬಿಡ್ಬೇಡ್ರಿ ಹೌದು ತೆಳಗ ಮ್ಯಾಲ ಕಲ್ಲ ಹ ಹಂಗೇ ಅಲ್ಲ ಅವ್ರು ಹೇಳ್ದಂಗ ಬರೇ ಬರೇ ತಿಕ್ಕಿ ನೋಡ್ಬೇಡ್ರಿ ತೆಳಗಾ ಮ್ಯಾಲ ಹಚ್ ತಿಕ್ಕ್ರಿ ಬಂಗಾರ ಅದು ನಮ್ಮ ಜೋಡಿ ಹಾಡುವ ಮಾತಾಡುವಂತ ಮಾಸ್ತರ್ ಅವರು ಹೌದು ಹಾಡವ್ರು ಸಣ್ಣವ್ರು ಇರಬಹುದು ಹಾ ಹಾಡವ್ರು ನಾವು ಹೆಚ್ಚು ಕಡಿಮೆ ಎಂಟತ್ತು ವರ್ಷ ಒಂದ್ ನಾಲ್ಕೈದು ವರ್ಷ ಹೆಚ್ಚು ಕಡಿಮೆ ನಾವೆಲ್ಲ ಎಲ್ಲಾ ಇರಬಹುದು ಹೌದು ಆದ್ರಾ ಮಾತಾಡೋರು ಹೆಂಗರ್ ಗೊತ್ತದ್ರಿ ಹೆಂಗ್ರಿ ವಯಸ್ಸು ಐತಿ ಅರವತ್ತು ಹಾ ಸರ್ವಿಸ್ ಐತಿ ನಲ್ವತ್ತು ನಲ್ವತ್ತು ವರ್ಷ ಐತಿ ನಮಗೀಗ ಹುಟ್ಟಿ ಮೂವತ್ತೈದು ವರ್ಷ ಹೌದು ನಾವು ಹುಟ್ಟುಕಿತ್ತ ಮೊದಲ ಐದು ವರ್ಷ ಈ ಸತ್ಸಂಗದೊಳಗಿದ್ದವ್ ನಮ್ ಜೋಡಿ ಹಾರಿ ಹೌದು ಹೌದು ಜೋಡಿ ನಮ್ಮ ಕಾರ್ಯಕ್ರಮ ಕಾರ್ಯಕ್ರಮದ ನೀವು ಮೀಸಿ ಮೇಲೆ ಕೈ ಆಡಿ ನೋಡ್ರಿ ಆಡಿಸಿ ನೋಡ್ರಿ ನೀವು ಹ ಯಾಕ ಯವಾದ ಚೊಕ್ಕ ಅದ ಹೌದು ಏನಂದ್ರ ಅವ್ರು ಏನ್ರಿ ಸಿದ್ದೇಶ್ವರಪ್ಪ ಅವ್ರು ಬಂದಲ್ಲಿ ಹ ಅನ್ನದಾನದ ಹೌದು ಇನ್ನು ನಮ್ಮ ಅನ್ನದಾನ ಇರ್ಲಿಲ್ಲ ಅಂದ್ರ ನಿಮಗ್ ಹೇಳಕ್ ಬರಂಗಿಲ್ಲ ಕೇಳಕ್ ಬರಂಗಿಲ್ಲ ನಿಮ್ಮ ಜ್ಞಾನ ಎಲ್ಲಿ ಏನೂ ಇಲ್ಲ ಇಲ್ಲ ಅಂದಾರಲ್ರಿ ಅಂದಾರಿ ನೀವ್ ನಮ್ಮಂಗೆ ಧನಿ ತಗದ್ ಮಾತಾಡ್ರಿ ಇನ್ನೊಂದು ಮಾತು ಹೇಳಿದ್ರು ಅವರು ಏನ್ರೀ ಕಲ್ಯಾಣ ಪಟ್ಟಣದೊಳಗ ಅಕ್ಕನಾಗಮ್ಮ ಹೌದು ಅದು ಢೋರ್ ಕಕ್ಕನ ಮನಿ ಬಚ್ಚಲದಿಂದ ಒಂದು ಇರುವಿ ಅನ್ನದ ಅಗಳ್ ತಗೊಂಡು ಹೊಂಟಿತ್ತು ಹೌದು ಇದು ಹೇಳಿ ಅದು ಬಸವಣ್ಣ ತಂದ ಇದು ಪವಿತ್ರ ಅಂದ್ರೆ ಅದು ಮಿಕ್ಕ ಪ್ರಸಾದ್ ಇತ್ರಿ ಹೌದು ಮಿಕ್ಕ ಪ್ರಸಾದ್ ಅಂದ್ರೆ ಏನ್ರಿ ಏನ್ರೀ ಮಾತ್ಮರ್ ಉಂಡು ಒಗದ್ ಎಂಜಲಿತ್ತು ಹೌದು ಅದ್ರೊಳಗೆ ತಾಕತ್ತಿತ್ತು ಹೌದೌದು ಹೌದ್ರಿ ಆ ಪ್ರಸಾದ ತಂದು ಬಸವಣ್ಣ ಜಗಲಿ ಮ್ಯಾಗಿಟ್ಟ ಝಳಕ ಮಾಡಿ ತಿನ್ಬೇಕಂದ ಬಸವಣ್ಣ ಝಳಕಕ್ ಹೋದ ಇದು ಅನ್ನ ಪ್ರಸಾದ ಮಹಾತ್ಮರ ಮನಿದಿಂದ ತಂದಾನ ತಿಳ್ಕೊಂಡು ಅದನ್ನ ಎತ್ತಕ್ಕಿ ಊಟ ಮಾಡಿದಳು ಹೌದು ಅದನ್ನ ಶೀಕಾರ ಮಾಡಿದಳು ಹೌದು ಗರ್ಭ ನಿತ್ತು ಅಂದ್ರಿ ಹಾ ಹೌದ್ರಿ ಇದೆ ಇಲ್ರಿ ಗರ್ಭ ನಿತ್ತು ಅಂತ ಹೇಳಿ ಹೌದು ಗರ್ಭ ನಿತ್ತು ಮುಂದೆ ಗರ್ಭದಿಂದ ಯಾರು ಹುಟ್ಟಿ ಬಂದ್ರು ಯಾರೇ ಚಂದ ಬಸವಣ್ಣ ಹುಟ್ಟಿ ಬಂದ ಹೌದು ಅವ್ ಹೊಟ್ಟೆ ಆಗಿರ್ಲಿಕ್ಕಾಗಿ ಜನ ಎಲ್ಲ ಅಂದ್ರು ಅಕ್ಕನಾಗಮ್ಮ ಗಂಡ್ಸರ್ ಇಲ್ದೆ ಬಸ್ಸರ್ ಆಗ್ಯಳತ್ತ ಅಂದ್ರಿ ಹಾ ನಿಮಗೊಂದು ಮಾತು ಕೇಳ್ತೀನ ಏನ್ರಿಪಾ ಕಲ್ಯಾಣ ಪಟ್ಟಣಕ್ಕ ಹೋಗುವಾಗ ಹೋಗುವಾಗ ಆ ಕಲ್ಯಾಣ ಪಟ್ಟಣದೊಳಗೆ ಇದ್ದಾಗ ಅಕ್ಕನಾಗಮ್ಮ ಮದುವೆ ಆಗಿದಳು ಅಥವಾ ಇಲ್ಲೋ ಹಾ ಕಿಲ್ಯದ ಮಾತ ಏನ್ ಮಾತಾಡ್ತಿರಿ ಕಾಕವ್ರ ನಿಮಗೆ ಅರವತ್ತು ವರ್ಷ ವಯಸ್ಸು ಕೂಡ ಬುದ್ಧಿನ ಹೋಗ್ಯದ ನಿಮ್ದು ಲಾಟಿ ಇಬ್ರು ಆ ಕಲ್ಯಾಣ ಪಟ್ಟಣದೊಳಗಿದ್ರು ಅವಾಗ ಅನುಭವ ಮಂಟಪ ವರ್ಷ ನಡ್ದಿರಿ ನೀವು ಸೋದ್ರಿ ಅನುಭವ ಮಂಟಪ ವರ್ಷ ನಡ್ದಿರಿ ಅದ್ರ ಗೊತ್ತದ ನಿಮಗೆ ಕಲ್ಯಾಣದ ಇತಿಹಾಸ ಬರೀ ಹದಿಮೂರು ವರ್ಷ ನಡೋದ್ ಹೌದು ಬಸವಣ್ಣ ಜಗಾ ಸಂಚಾರ ಮಾಡಿ ಗುರುವಿನ ಮಾಡಿಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬರೀ ಹದಿಮೂರು ವರ್ಷ ಕಲ್ಯಾಣ ಪಟ್ಟಣದೊಳಗೆ ಅನುಭವ ನಡೆದ ನೀವ್ರಿ ಹೇಳ್ತೀರಿ ಅಕ್ಕಿಗ ಗಂಡ್ ಇರ್ಲಿಲ್ಲ ಗಂಡ ಗರ್ಭ ಆದಳು ನೋಡ್ರಿ ಶರಣರ ಪ್ರಸಾದದಿಂದ ಅಕ್ಕಿ ಗರ್ಭ ನಿಂತ ಹೇಳದಿರಿ ನಂದಿ ತಕರಾರಿಲ್ಲ ಹೌದ ಶರಣ ಪ್ರಸಾದದೊಳಗೆ ತಾಕತ್ತೈತೆ ನಾ ನಮ್ದ ಹೌದು ಆದ್ರ ಅಕ್ಕ ನಾಗ ಮಗೇನಲ್ಲಿ ಲಗ್ನ ಆಗಿತಿಲ್ಲೇನು ಗಂಡಿಲ್ದೆ ಗರ್ಭ ತಿಳಿ ಅಂದ್ರು ಅಲ್ಲಿ ಅಂದ್ರು ಯಾಕೆ ಜನರಿಗೆ ಸುಳ್ಳು ಸಂದೇಶ ಕೊಡ್ತೀರಿ ಯಾಕೆ ಕೊಡ್ತೀರಿ ನೀವು ಹಿರಿಯರು ಇರ್ಬಹುದು ನನ್ನ ತಂದೆ ವಯಸ್ಸವ್ ಇರ್ಬಹುದು ಒಂದ್ ವೇಳೆ ಮಾತು ತಪ್ಪಿ ಮಾತಾಡಿದ್ರೆ ನಿಮ್ಗೆ ಕಿವಿ ತಿರುಲಾರ್ದೆ ನಾ ಬಿಟ್ಟು ಮಗ ಅಲ್ಲ ನೇಮ ಅದು ಮಾತು ತಪ್ಪಿ ಮಾತಾಡಂಗಿಲ್ಲ ಒಟ್ಟ ಬಿಡ್ರಿ ಇದು ನಿಮಗೆ ಸಬ್ಸಿಡಿ ಕೊಡ್ತೀನಿ ಲಗ್ನ ಆಗ್ಯದ ಅಥವಾ ಮುಂದಿನ ಪಾಳಕ್ಕೆ ಬಿಡಿಸಿ ಹೇಳ್ರಿ ಹೌದು ಒಂದು ಮಾತ ಏನು ಒಂದ್ ವೇಳೆ ಮಠದಾನ ಪ್ರಸಾದ ಉಂಡು ಉಂಡು ಗರ್ಭ ಆಗ್ತಿದ್ರು ಅಂದ್ರ ಹ ಇಟ್ಕೊಳನಿ ವಿಚಾರ ಇಟ್ಕೊಳನಿ ಎಲ್ಲಿ ಮುಂದೆ ಯೂಟ್ಯೂಬ್ ಅದ ಜಗತ್ತು ನೋಡ್ತದ ಜಗತ್ತ ಸಂದೇಶ ಓದ್ತದ ಒಂದ್ ವೇಳೆ ಮಾತ್ಮರ ಮಠದಾನ ಪ್ರಸಾದ ಉಂಡೆ ಗರ್ಭವತಿ ಆತಿದ್ರ ಅಂದ್ರ ಏ ಸಂಬಂಧಿ ಹೆಣ್ಮಕ್ಳು ಊಟ ಮಾಡದವ್ರೆಲ್ಲ ಗರ್ಭವತಿ ಆಗ್ಯಾರ ಬೇಕಲ್ಲ ಸುಮ್ಮ ಸುಳ್ಳು ಹೇಳುದು ಮಂದಿ ಆಗ್ಯಾರಪ್ಪ ಯಾಕಾಗ್ಯಾರ ಯಾಕ ಯಾಕಾಗ್ಯಾರ ಹೌದು ಅನುಭಾವಿ ಬಸವಣ್ಣ ಹೌದು ವಿದ್ಯಾಧಾನ ಕೊಡುವಂತ ಬಸವಣ್ಣ ಹೌದು ಹೌದ ಜ್ಞಾನ ಹೇಳುವಂತ ಬಸವಣ್ಣನ ಕೈ ಹಸ್ತ ಅದಕ್ಕಾಗಿ ಅದ ಅದ್ರೊಳಗ ಅಷ್ಟೇ ತಾಕತ್ ಬಂದದು ಹೌದು ನೀವು ಪ್ರಸಾದ್ ಅಂದ್ರಿ ಪ್ರಕಾಶ್ ಹೇಳ್ತಾನಂತ ಹಿಂಗ್ ತಿಳ್ಕೊಬೇಡ್ರಿ ಅಣ್ಣ ಬಸವಣ್ಣ ನೀವು ನೀವು ಸೈತೆ ತಿಳಿ ಹಾಕ್ತಿರ ಮಾತಿ ಏನಂದ ಬಸವಣ್ಣ ಏನ್ರೇ ನಾ ಹೇಳಿದ ಮಾತಲ್ಲ ಒಂದ್ ವೇಳೆ ನೀವು ಓದವ್ರ ಇರ್ಲಿಲ್ಲ ಕೇಳದವ್ರು ಇರ್ಲಿಲ್ಲ ಅಂದ್ರೆ ಮೊಬೈಲ್ದೊಳಗ ಆ ವಚನದ ಹೆಸರು ಹೇಳ್ರಿ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಬೇಡ ದಟ್ಟ ದಂಡ ನಾ ಕೊಡ್ತೀನಿ ಹೌದು ಏನಂದ ಬಸವಣ್ಣ ಏನಂದ್ರೆ ಕೂಳ ಪ್ರಸಾದ ಅಲ್ಲ ಹೌದು ನೀರ ತೀರ್ಥಲ್ಲ ಅಲ್ಲ ಗಿಡ ದೇವರಲ್ಲ ಹೌದ ಅಂದಾನೇನಿ ಬಸವಣ್ಣ ಹೌದು ಕೂಳ ಪ್ರಸಾದ ಅಲ್ಲ ನೀರ ತೀರ್ಥಲ್ಲ ಗಿಡ ದೇವರಲ್ಲ ಹೌದು ಏನಂದ್ರ ಅವರು ಅಳಸುವ ಅನ್ನ ಅನ್ನ ಬತ್ತುವ ಜಲ ಒಣಗುವ ಮರ ಇವರಿಗೆ ದೇವರೆಂದು ಪೂಜಿಸುವ ಪೂಜಿಸುವವರನ್ನ ಎತ್ತಬಲ್ಲೆ ಕೂಡಲ ಸಂಗಮ ದೇವಾ ಅಂತ ಹೇಳಿದ್ರು ಹೌದು ನೀವು ಪ್ರಸಾದ ಅಂದ್ರಿ ಹೌದ್ ಪ್ರಸಾದ್ ಇರ್ಲಿ ಎಲ್ಲಾ ಪುತ್ ಮಠದಾಗ ಬಂದ್ ಪ್ರಸಾದ ಐತಿ ಹೌದ್ ಇಲ್ಲಿಂದ ಚಾಲು ಆತದ ಈಗ ನಿಮ್ ಲೆಕ್ಕ ಏನ್ರಿ ಅನ್ನ ಬಹಳ ಶ್ರೇಷ್ಠ ಅಂದ್ರಿ ನೀವು ಹೌದು ಜ್ಞಾನ ಕೀಳದ ತಂದ್ರಿ ಹೌದು ಇವತ್ತ ನಮ್ಮ ಮನೆಯೊಳಗೆ ಅನ್ನ ತಿಳ್ಕೊಳನಿ ಹೌದು ನಿಮಗ್ ನಾ ಏನ್ ವಿಷಯ ಇಟ್ಟಿನಿ ಇಲ್ಲಿ ಲಕ್ಷ ಕೊಡ್ರಿ ನಬೀ ಸರ್ ಅವ್ರ ಹೌದು ನಾ ಪ್ರಸಾದ ಶ್ರೇಷ್ಠ ಹೌದು ಅಥವಾ ಜ್ಞಾನ ಶ್ರೇಷ್ಠತನ ಇಟ್ಟಿಲ್ಲ ಶ್ರೇಷ್ಠತನ ಇಟ್ಟಿಲ್ಲ ಹೌದು ಏನು ಇಟ್ಟಿನಿ ಅನ್ನ ಶ್ರೇಷ್ಠ ಹೌದು ಅಥವಾ ಶ್ರೇಷ್ಠ ಇಟ್ಟೀನಿ ಹ ಈಗ ನಮ್ಮ ಮನೆಯೊಳಗ ಇವತ್ತು ಮುಂಜಾಳೆ ರೊಟ್ಟಿ ಮಾಡಿದೆವು ಚಲೋ ಪಕ್ವಾನ್ ಅಡಿಗೆ ಒಣಗಿ ಮಾಡಿದೆ ತಿಳ್ಕೊಳಿ ಹೌದು ಅದು ಅಮೃತದಂತ ಅಡಿಗೆ ಅಡಿಗೆ ಹೋಳಿಗೆ ಅಣ್ರಿ ಹುಗ್ಗಿ ಅಣ್ರಿ ಭಾಳ ಚಲೋ ಪದಾರ್ಥ ಮಾಡಿದೆವು ಅದನ್ನ ಬಹಳ ಹಂಬಲ್ದಿಂದ ಊಟ ಮಾಡಿದೆವು ಮಾಡಿದೆವು ಹೌದಲ್ರಿ ಹೌದು ಅದು ಮುಂಜಾಳೆ ಊಟ ಮಾಡ್ಲಿಕ್ಕೆ ಬತ್ತು ಬತ್ತು ಉಳಿತಂದ್ರ ಯಾವಾಗ ಉಣ್ತೀರಿ ಉಳಿತಂದ್ರ ಯಾವಾಗ ಉಣ್ತಿರಿ ಕಕ ಚಂದ ಮಧ್ಯಾಹ್ನಕ್ಕ ಮಧ್ಯಾಹ್ನಕ್ಕೆ ಉಳಿತಂದ್ರ ಚಂಜಿಕ್ ಉಣ್ತೀರಿ ನೀವೇ ನೀವೇ ತೀರ್ಪು ಕೊಡ್ರಿ ನಾ ಏನ್ ಹೇಳಂಗಿಲ್ಲ ನೀವೇ ಜಜ್ಮೆಂಟ್ ಕೊಡ್ರಿ ಬಂಗಾರ ಯಾವ್ದಾದ್ರು ನೀವೇ ಹೇಳ್ರಿ ಚೆಂಜಿ ಕುಣಿತೀರಿ ಹೌದಿಲ್ಲ ಅಂದ್ರ ಮೂರ್ ಹೊತ್ತ ಹೌದು ನಾಳಿಗ ಮುಂಜಾಳೆ ಉಣ್ತೀರಿ ಒಂದ್ ವೇಳೆ ಉಳಿತಂದ್ರೆ ಏನ್ ಮಾಡ್ತೀರಿ ಅದಕ್ಕ ಏನ್ ಮಾಡ್ತೀರಿ ದನಕ್ ಹಾಕ್ತಾರ ದನ ತಿನ್ಲಾರ್ದಂಗ ಹುಳ ಬಿದ್ದರ ದನಕ್ ಸೈತಿ ಹಾಕಂಗಿಲ್ಲ ಒಯ್ದು ತಿಪ್ಪಾಗ ಮುಚ್ಚತಿರಿ ಹೌದ ಅನ್ನ ಹಾ ಇವತ್ ಇದ್ದಿದ್ ನಾಳೆ ಅಳಸ್ತದ ಇದಕ್ ಪ್ರಸಾದ ಅಲ್ಲಕ್ ಬರಂಗಿಲ್ಲ ಅಂತೇಳಿ ನಾ ಹೇಳಿಲ್ಲ ಮತ್ತ ಬಸವಣ್ಣ ಹೇಳ್ತಾನ ಬಸವಣ್ಣ ಹೇಳ್ತಾನ ಹಂಗ ನನ್ನ ವಿದ್ಯಾ ಹಂಗ ನನ್ನ ವಿದ್ಯಾ ವಿದ್ಯಾ ಕಲಿತು ನನ್ನ ಶಕ್ತಿ ಎಲ್ಲಿ ತನ ಇರ್ತದ ಅಲ್ಲಿ ತನ ನಾ ಈಗ ಹತ್ತು ವರ್ಷ ನಿಂದ ಹಾಡ್ಲಕ್ಕಿನ ಹತ್ತು ವರ್ಷ ಇದ್ದಂಗ ಇದ್ದೀನಿ ಇಲ್ಲ ಬ್ಯಾರ ಇವತ್ತು ಕಲ್ತಿದ್ ವಿದ್ಯಾ ನಾಳೆ ಹಾಳಾಗ್ಯದ್ರಿ ಇಲ್ಲ ಅಳಿಸದ ಅಳ್ಸಿಲ್ಲ ಅಳಸ್ಯದೇನ್ರಿ ಅದು ಹಾಳಾಗ್ಯದ ಜಗತ್ತು ಉದ್ಧಾರ ಅದು ಹೌದಾ ಜಗತ್ತು ಉದ್ಧಾರ ಅದಕ್ಕ ವಿದ್ಯಾಧಾನ ಬಹಳ